My friend, today is God's day of wisdom for you. God wants to shower you with His wisdom.
ನನ್ನ ಸ್ನೇಹಿತನೇ, ಇಂದು ನಿನಗೋಸ್ಕರ ಜ್ಞಾನದ ದಿನವಾಗಿದೆ. ತನ್ನ ಜ್ಞಾನದಿಂದ ದೇವರು ನಿಮ್ಮನ್ನು ತುಂಬಿಸಲು ಬಯಸುತ್ತಾನೆ.
Proverbs twenty-eight twenty-six says,
ಜ್ಞಾನೋಕ್ತಿ ಇಪ್ಪತ್ತೆಂಟು ಇಪ್ಪತ್ತಾರರಲ್ಲಿ,
those who trust in themselves are fools,
ತನ್ನನ್ನ ಬುದ್ಧಿಯಲ್ಲಿಯೇ ಭರವಸವಿಡುವವನು ಮೂರ್ಖನು,
but those who walk in wisdom are kept safe
ಜ್ಞಾನದಲ್ಲಿ ನಡೆಯುವರು ಉದ್ಧಾರ ಹೊಂದುವರು
or are saved from destruction.
ಮತ್ತು ನಾಶನದಿಂದ ಉದ್ಧಾರ ಹೊಂದುವರು.
My friend, wisdom is the power to excel in this world.
ನನ್ನ ಸ್ನೇಹಿತನೇ, ಈ ಲೋಕದಲ್ಲಿ ನಾವು ಮುಂದುವರಿಯುವುದಕ್ಕೆ ಜ್ಞಾನ ಒಂದು ಸಾಧನವಾಗಿದೆ.
Not just worldly wisdom,
ಲೋಕದ ಜ್ಞಾನ ಮಾತ್ರವಲ್ಲ,
not just human wisdom,
ಮನುಷ್ಯ ಜ್ಞಾನ ಮಾತ್ರವಲ್ಲ, ಆದರೆ ದೇವರ ಜ್ಞಾನ.
but God's wisdom. God's wisdom is different from the worldly wisdom.
ಲೋಕದ ಜ್ಞಾನಕ್ಕಿಂತ ದೇವರ ಜ್ಞಾನ ವಿಭಿನ್ನವಾದುದಾಗಿದೆ.
Worldly wisdom shows you how to get benefits for yourself and overcome others.
ನಿಮಗೋಸ್ಕರ ಹೇಗೆ ಲಾಭವನ್ನು ಪಡೆದು ಬೇರೆಯವರನ್ನು ಜಯಿಸಬೇಕೆಂದು ಲೋಕದ ಜ್ಞಾನ ಹೇಳುತ್ತದೆ.
This causes only hurt and hate.
ಇದು ನೋವು ಮತ್ತು ದ್ವೇಷ ಮಾತ್ರ ತರುವಂಥದ್ದಾಗಿರುತ್ತದೆ.
Yes, people have power because of worldly wisdom.
ಹೌದು, ಲೋಕದ ಜ್ಞಾನದಿಂದ ಜನರಲ್ಲಿ ಲೋಕದ ಅಧಿಕಾರವಿದೆ.
But how do they use it?
ಆದರೆ ಹೇಗೆ ಅದನ್ನು ಉಪಯೋಗಿಸುತ್ತಾರೆ?
<laughs> They use it to destroy others, destroy whom they think are powerful than them.
ಅವರಿಗಿಂತಲೂ ಸಾಮರ್ಥ್ಯವುಳ್ಳವರು ಯಾರಾಗಿದ್ದಾರೋ ಅವರನ್ನು ನಾಶಪಡಿಸಲು ಅದನ್ನು ಉಪಯೋಗಿಸುತ್ತಾರೆ.
Worldly wisdom is destructive.
ಲೋಕದ ಜ್ಞಾನ ನಾಶಕರವಾದದ್ದು.
Finally, it destroys themselves.
ಕೊನೆಯದಾಗಿ ಅವರನ್ನೇ ನಾಶ ಮಾಡುವುದು.
Human wisdom.
ಮನುಷ್ಯ ಜ್ಞಾನ
Human wisdom elevates a person,
ಮನುಷ್ಯ ಜ್ಞಾನ ಒಬ್ಬ ವ್ಯಕ್ತಿಯನ್ನು ಮೇಲೆತ್ತುವುದು.
but then pride and selfishness comes in.
ಆದರೆ ಸ್ವಾರ್ಥತೆ ಮತ್ತು ಗರ್ವ ಅಲ್ಲಿ ಬರುತ್ತದೆ.
That too destructs them.
ಅದು ಕೂಡ ನಾಶಕರವಾದದ್ದು.
But God's wisdom,
ಆದರೆ ದೇವರ ಜ್ಞಾನ,
that wisdom is in Jesus Christ.
ಆ ಜ್ಞಾನ ಯೇಸುವಿನಲ್ಲಿದೆ.
The Bible says Jesus Christ is the wisdom of God.
ಸತ್ಯವೇದವು ಹೇಳುತ್ತದೆ, ಯೇಸು ಕ್ರಿಸ್ತನು ದೇವರ ಜ್ಞಾನವಾಗಿದ್ದಾನೆ.
Colossians two three.
ಕೊಲೊಸ್ಸೆ ಎರಡು ಮೂರರಲ್ಲಿ
In Jesus are hid treasures of wisdom and knowledge.
ಯೇಸುವಿನಲ್ಲಿಯೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳಿವೆ.
What is the wisdom which Jesus had?
ಯೇಸುವಿನಲ್ಲಿರುವ ಜ್ಞಾನ ಯಾವುದು?
When the jealous people rose up against him,
ಆತನ ವಿರುದ್ಧವಾಗಿ ಹೊಟ್ಟೆ ಕಿಚ್ಚಿನ ಜನರು ಎದ್ದಾಗ,
because they saw thousands going behind Jesus.
ಯಾಕೆಂದರೆ ಅವರು ಯೇಸುವಿನ ಹಿಂದೆ ಸಾವಿರಾರು ಜನ ಹೋಗುವುದನ್ನು ನೋಡಿದರು.
And Jesus was helping the people, caring for the poor, caring for the forsaken.
ಯಾಕೆಂದರೆ ಯೇಸು ಕ್ರಿಸ್ತನು ಜನರಿಗೆ ಸಹಾಯ ಮಾಡುತ್ತಿದ್ದನು, ಮರೆತು ಹೋದವರನ್ನು, ಬಡ ಜನರನ್ನು ನೋಡಿಕೊಳ್ಳುತ್ತಿದ್ದನು.
But the jealous leaders of his time could not take it.
ಆತನ ಸಮಯದಲ್ಲಿರುವ ಹೊಟ್ಟೆ ಕಿಚ್ಚಿನ ನಾಯಕರು ಅದನ್ನು ತೆಗೆದುಕೊಳ್ಳಲಾಗಲಿಲ್ಲ.
And they Falsely accused him.
ಅದಕ್ಕಾಗಿ ಸುಳ್ಳಾಗಿ ಆತನ ಮೇಲೆ ಆರೋಪ ಮಾಡಿದರು.
They falsely used the government powers against him,
ಅವರು ಬಹಳ ಅನ್ಯಾಯವಾಗಿ ಸರ್ಕಾರದ ಅಧಿಕಾರವನ್ನು ಉಪಯೋಗಿಸಿದರು.
got him arrested,
ಆತನನ್ನು ಬಂಧಿಸಿದರು,
and even nailed him to the cross.
ಶಿಲುಬೆಗೇರಿಸಿದರು.
And did not stop there.
ಅಲ್ಲಿಯೇ ಅವರು ನಿಲ್ಲಲಿಲ್ಲ.
They were standing before the cross and accusing him in the midst of his physical pain.
ಅವರು ಆ ಶಿಲುಬೆಯ ಮೇಲೆ ಆತನು ಶಾರೀರಿಕ ನೋವಿನಲ್ಲಿದ್ದಾಗಲೂ ಆತನ ಮುಂದೆ ನಿಂತುಕೊಂಡು ಆರೋಪ ಮಾಡುತ್ತಿದ್ದರು.
But what did Jesus do?
ಆದರೆ ಆದರೆ ಯೇಸು ಏನು ಮಾಡಿದರು?
Did he tell them, I am innocent, save me?
ನಾನು ನಿರ್ದೋಷಿ, ನನ್ನನ್ನು ಕಾಪಾಡಿರಿ ಎಂದು ಹೇಳಿದಾನೋ?
Did he justify himself before those wicked powers?
ಆ ದುಷ್ಟಶಕ್ತಿಗಳ ಮುಂದೆ ನಾನು ನೀತಿವಂತನೆಂದು ಸಾಬೀತುಪಡಿಸಿದನು.
Or did he use his power to curse those who cursed him?
ಯಾರು ಆತನಿಗೆ ಶಾಪ ಕೊಟ್ಟರೋ ಆತನ ಶಕ್ತಿ ಶಾಪ ಕೊಡುವುದಕ್ಕಾಗಿ ಉಪಯೋಗಿಸಿದನು.
He never did any of the three.
ಈ ಎಲ್ಲ ವಿಷಯಗಳ ಆತನು ಮಾಡಲಿಲ್ಲ.
He never looked at man's wisdom or man's power.
ಮನುಷ್ಯನ ಶಕ್ತಿ ಅಥವಾ ಮನುಷ್ಯನ ಜ್ಞಾನ ಎಂದಿಗೂ ಆತನು ನೋಡಲಿಲ್ಲ.
He displayed God's wisdom.
ದೇವರ ಜ್ಞಾನ ತೋರಿಸಿದನು.
God's wisdom is to love, love, love.
ದೇವರ ಜ್ಞಾನ ಪ್ರೀತಿಸುವುದು, ಪ್ರೀತಿಸುವುದು.
God's wisdom is to destroy hate through love.
ಪ್ರೀತಿಯ ಮೂಲಕ ದ್ವೇಷವನ್ನು ನಾಶ ಮಾಡುವುದೇ ದೇವರ ಜ್ಞಾನ.
Yes, God's wisdom is to destroy the hate and selfishness which comes through worldly wisdom and human wisdom, through His love.
ಆತನ ಪ್ರೀತಿಯ ಮೂಲಕ ದೇವರ ಜ್ಞಾನವು ಈ ಲೋಕದ ಜ್ಞಾನದಿಂದ ಬರುವ ಆ ದ್ವೇಷ ಮತ್ತು ಗರ್ವವನ್ನು ನಾಶ ಮಾಡುವುದೇ ಆಗಿದೆ.
And Jesus on the cross said, Father, forgive them, for they know not what they do.
ಆದರೆ ಯೇಸು ಶಿಲುಬೆಯ ಮೇಲೆ, ತಂದೆಯೇ ಅವರನ್ನು ಕ್ಷಮಿಸು, ಅವರು ಏನು ಮಾಡುತ್ತಾರೆಂದು ಅವರು ಅರಿಯರು ಎಂದು ಹೇಳಿದನು.
Jesus knew that He was the way for salvation for humanity.
ಮಾನವರಿಗಾಗಿ ಆತನೇ ಮಾರ್ಗವಾಗಿದ್ದನು ಎಂದು ಆತನಿಗೆ ಗೊತ್ತಿತ್ತು.
So He prayed from the cross for those who wronged Him, saying, Forgive them, Lord.
ಅದಕ್ಕಾಗಿ ಶಿಲುಬೆಯಿಂದಲೇ ಆತನಿಗೆ ಯಾರು ತಪ್ಪು ಮಾಡಿದರೋ ಅವರಿಗಾಗಿ ಅವರನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದನು.
They know not what they do.
ಅವರು ಏನು ಮಾಡುತ್ತಾರೆಂದು ಅವರು ಅರಿಯರು.
Only I have the power to forgive.
ಅವರಿಗೆ ಕ್ಷಮಿಸಲು ನನಗೆ ಮಾತ್ರ ಶಕ್ತಿ ಇದೆ.
I have to forgive, said Jesus.
ಯೇಸು ಹೇಳಿದರು, ನಾನು ಕ್ಷಮಿಸಬೇಕು.
That is the wisdom of God,
ಅದು ದೇವರ ಜ್ಞಾನವಾಗಿದೆ, ದೇವರ ಪ್ರೀತಿ.
God's love. Today, that's why we hail Him as God,
ಅದಕ್ಕಾಗಿ ಆತನನ್ನು ದೇವರೆಂದು ಇಂದು ನಾವು ಘನಪಡಿಸುತ್ತೇವೆ.
one who has all the power,
ಆತನು ಎಲ್ಲ ಅಧಿಕಾರವುಳ್ಳಾತನು.
but yet chooses to go through the sufferings which we go through, and yet forgive the people who do wrong.
ಆದಾಗ್ಯೂ ನಾವು ಹಾದು ಹೋಗುವ ಕಷ್ಟಗಳ ಮೂಲಕವಾಗಿ ಆತನು ಹಾದು ಹೋಗುತ್ತಾನೆ ಮತ್ತು ಶತ್ರುಗಳನ್ನು ಕೂಡ ಕ್ಷಮಿಸುತ್ತಾನೆ.
Even we have done wrong against the Lord,
ಕರ್ತನ ವಿರುದ್ಧವಾಗಿ ನಾವು ಕೂಡ ತಪ್ಪು ಮಾಡಿದ್ದೇವೆ.
but the Lord has forgiven us.
ಕರ್ತನು ನಮಗೆ ಕ್ಷಮಿಸಿದನು
And we have become the children of Jesus.
ಮತ್ತು ನಾವು ಯೇಸುವಿನ ಮಕ್ಕಳಾದೆವು.
You too can become the child of Jesus.
ನೀವು ಕೂಡ ಯೇಸುವಿನ ಮಗುವಾಗಿರಿ.
You may say, I have worldly wisdom,
ನನಗೆ ಲೋಕದ ಜ್ಞಾನ ಇದೆ ಎಂದು ನೀವು ಹೇಳಬಹುದು, ಆದರೆ ನೀವು ಬೇರೆಯವರಿಗೆ ನೋವು ಕೊಡುತ್ತಿರಬಹುದು.
but you may be hurting others. You may be working to destroy others so that you can live.
ನೀವು ಜೀವಿತ ಮಾಡುವುದಕ್ಕಾಗಿ ಬೇರೆಯವರಿಗೆ ನಾಶ ಮಾಡುತ್ತಿರಬಹುದು.
You may have the human wisdom,
ನಿಮಗೆ ಮನುಷ್ಯ ಜ್ಞಾನ ಇರಬಹುದು.
and you may have risen to the top,
ನೀವು ಬಹಳ ಮೇಲೆ ಎತ್ತರಕ್ಕೆ ಹೋಗಿರಬಹುದು,
but you may be in selfishness.
ಆದರೆ ನೀವು ಸ್ವಾರ್ಥತೆಯಲ್ಲಿ ಜೀವಿಸ್ತಾ ಇರಬಹುದು.
You may have pride,
ನಿಮಗೆ ಗರ್ವ ಇರಬಹುದು.
and you have no peace.
ನಿಮಗೆ ಸಮಾಧಾನ ಇಲ್ಲದೇ ಇರಬಹುದು.
But today ask for the wisdom of Jesus.
ಆದರೆ ಇಂದು ಯೇಸುವಿನ ಜ್ಞಾನಕ್ಕಾಗಿ ಕೇಳಿಕೊಳ್ಳಿರಿ.
It will keep you safe.
ಅದು ನಿಮ್ಮನ್ನು ಸುರಕ್ಷಿತವಾಗಿಡುವುದು.
It'll keep you as God's child.
ದೇವರ ಮಗುವಾಗಿ ನಿಮ್ಮನ್ನು ಅದು ಇಡುವುದು.
And you'll be a blessing to thousands of people.
ನೀವು ಸಾವಿರಾರು ಜನರಿಗೆ ಆಶೀರ್ವಾದವಾಗಿರುವಿರಿ.
Everybody will love you.
ಪ್ರತಿಯೊಬ್ಬರು ನಿಮ್ಮನ್ನು ಪ್ರೀತಿಸುವರು.
May God give you this grace.
ಈ ಕೃಪೆ ದೇವರು ನಿಮಗೆ ಕೊಡಲಿ.
Father, we surrender our spirit, soul, mind, body.
ತಂದೆಯೇ, ಕರ್ತನೇ, ನಮ್ಮ ಪ್ರಾಣ, ಆತ್ಮ, ಶರೀರ ನಿಮ್ಮ ಹಸ್ತಕ್ಕೆ ಒಪ್ಪಿಸಿಕೊಡುತ್ತೇವೆ.
Fill us with your love.
ನಿನ್ನ ಪ್ರೀತಿಯಿಂದ ನಮ್ಮನ್ನು ತುಂಬು.
Fill us with yourself.
ನಿನ್ನಿಂದಲೇ ನಮ್ಮನ್ನು ತುಂಬು.
Help us to love, forgive, and bless, and be blessed.
ಪ್ರೀತಿಸಲು ಸಹಾಯ ಮಾಡು. ಕ್ಷಮಿಸು, ಆಶೀರ್ವದಿಸು, ಆಶೀರ್ವಾದ ಹೊಂದಿರಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen.
Mm, though I study, I can't understand any, any anything. Even if I try to mug, mug, mug up, nothing sticks in my head. At the cramping time, the whole book seems to be new. Likewise, are you nervous about your exam, friends?
My dear children, this is Uncle Paul Dhinakaran welcoming you to join us for a time of prayer before your examinations. We'll be praying that God will give you wisdom, God will give you great success and a golden future. Yes, come with all your friends at two o'clock on second February.
Paul Dhinakaran ஐயா வந்து நம்மளுக்கு சொல்லி ஒரு டிப்ஸ் மாதிரி கொடுத்து நாங்கள் அது இன்ஸ்பிரேஷன் ஆகி நாங்கள் போய் எக்ஸாம் சென்டரில் நல்லா எழுதணும். நான் கூட இப்போ வந்து ஸ்கூல் ஃபஸ்ட்டு வந்தது காரணமே அதுதான்.
வருஷமும் இந்த இடத்துல வந்துட்டு வந்துட்டு ஒவ்வொரு prayer மீட்டிங்க்கும் நான் அட்டன் பண்ணுவேன். பெரிய பையன் யூஎஸ்ஏல இருக்கிறான், ரெண்டாவது பையன் பேங்க்ல ஒர்க் பண்ணுறான், மூணாவது பையன் பிகாம் முடிச்சு ஐடியில் இருக்கிறான்.
வருஷம் வருஷம் நாங்கள் இந்த மீட்டிங் வருவோம். நல்ல ரிசல்ட் வந்து கர்த்தர் வந்து ஒவ்வொரு வருடமும் கொடுக்குறாரு.
டுவெண்ட்டி ஃபைவ் அரியர்ஸ் வச்சு காலேஜை விட்டு வெளியில் வந்தேன். என் லைஃப் முடிஞ்சு போச்சு அப்படின்னு நினச்சேன். இந்த கடவுள் என்னை வந்து இப்போ பியூட்டிஃபுல்லான ஜாப் ஒரு ஜெர்மன் கம்பெனியில் I am taking care of the Chennai region.
We'll pray together and God will do miracles for you.
Join us on February second, Sunday at two p m at Saint George's Ground, Poonamallee High Road, Pachaiyappa's College Metro Station, Chennai.